ಮಂಗಳೂರು ಅಂತ ಹೇಳಿದ ಕೂಡಲೇ ನಂತೂರು ರಾಷ್ಟ್ರೀಯ ಹೆದ್ದಾರಿ ತುಂಬ ಇಂಪಾರ್ಟೆಂಟ್. ಇದು ಹೇಗಿರಬೇಕು ಅಂತ ಹೇಳಿದ್ರೆ ಒಂದು ಹೊಂಡ ಗುಂಡಿ ಕೂಡ ಇರಬಾರ್ದು. ಯಾಕಂತ ಹೇಳಿದ್ರೆ ಇಲ್ಲಿ ದಿನಕ್ಕೆ ಸಾವಿರಾರು ವಾಹನಗಳು ಹೋಗ್ತಾ ಇರ್ತವೆ. ಅದರಲ್ಲೂ ಕೂಡ ರಾತ್ರಿಯ ಸಮಯ ಅಂತ ಹೇಳಿದ್ರೆ ಇಲ್ಲಿ ಇರುವಂಥ ಒಂದೊಂದು ಹೊಂಡಗಳು ಕೂಡ ಮರಣ ಮೃದಂಗವನ್ನು ಬಾರಿಸಬಹುದು. ಈಗ ನೀವು ನೋಡ್ತಾ ಇದ್ದೀರಿ, ಒಂದು ಸ್ಕೂಟರ್ ಸವಾರ ಈ ಹೊಂಡವನ್ನು ತಪ್ಪಿಸ್ಲಿಕ್ಕೆ ಹೋಗಿ ಏನು ಆದ ಎನ್ನುವುದರ ಕತೆ. ಈ ಹೊಂಡದಲ್ಲಿ ಬಿದ್ದಂಥ ಸ್ಕೂಟರ್ ಸವಾರನಿಗೆ ಏನಾಯಿತು? ಅಫ್ಕೋರ್ಸ್ ಮರುದಿನ ಪತ್ರಿಕೆಯಲ್ಲಿ ಹೊಂಡವನ್ನು ತಪ್ಪಿಸಲು ಹೋಗಿ ಸ್ಕೂಟರ್ ಸವಾರ ಮೃತ್ಯು ಎನ್ನುವಂಥ ವಿಚಾರ ಬಂದಿರತ್ತೆ ಅಂತ ನೀವು ಹೇಳಿರ್ಬೋದು. ಆದರೆ ವಿಚಾರ ಇರುವುದು ಈತನ ಆಯುಷ್ಯ ಗಟ್ಟಿ ಇದೆ. ಹಿಂದೆ ಬಂದಂತಹ ಒಂದು ಬಸ್ ಈತನ ಮೇಲೆ ಹರಿದು ಈತನ ಸಾವಾಗುವುದು ತಪ್ಪಿ ಹೋಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಆ ಬಸ್ ಚಾಲಕನ ಸಮಯ ಪ್ರಜ್ಞೆ. ಅಷ್ಟಕ್ಕೂ ಏನಾಯಿತು? ಶನಿವಾರ ರಾತ್ರಿ ಮಂಗಳೂರು ನಗರದ ನಂತೂರಿನಲ್ಲಿ ನಡೆದ ಘಟನೆಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡ್ತಾ ಇದೆ. ಓವರ್ಟೇಕ್ ಮಾಡುವ ಅವಸರದಲ್ಲಿ ಸ್ಕೂಟರ್ ಸವಾರನೊಬ್ಬ ರಸ್ತೆ ಮಧ್ಯೆ ಇದ್ದ ಒಂದು ದೊಡ್ಡ ಗುಂಡಿಗೆ ಸಿಕ್ಕಿ ನಿಯಂತ್ರಣ ತಪ್ಪಿ ನೇರವಾಗಿ ಬಸ್ಸಿನ ಮುಂದೆ ಬಿದ್ದಂತಹ ಹಿನ್ನೆಲೆಯಲ್ಲಿ ಅಪಾಯದ ಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಅಪಾಯಕರ ಕ್ಷಣದಲ್ಲೂ ಸಮಯ ಪ್ರಜ್ಞೆ ಮತ್ತು ಎಚ್ಚರಿಕೆಯಿಂದ ಪ್ರತಿಕ್ರಿಯಿಸಿದ ಬಸ್ಸಿನ ಚಾಲಕ ಶಶಿಧರ್ ರೈ ಪಡುಮಲೆ ಅವರು ತಕ್ಷಣ ಬ್ರೇಕ್ ಹಾಕಿದ ಕಾರಣ ಆ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಅವು ಸಡನ್ ಬತ್ತದು ಪಾಸ್ ಆಯೆರ್ ಉಲಾಯಿಗೆ ಬತ್ತೆರ್ ಬ್ರೇಕ್ ಹಾಕುದು ಆರ್ ಬೂರಿಯೆರ್ ಬ್ರೇಕ್ ಬ್ರೇಕ್ ಹಾಕುದು ಉಂತೆ.
ಹಾಂ, ಇನ್ನು ಅಂದಾಜನ ಅಡೆಗೆ ಅವ ಬೂರು ಬೂರು ಅಂಚೆ ಗೊತ್ತಲ್ಲ.
ಬೂರುನ ಅಂಚನೆ ಸ್ಥಿತಿಟ್ ಇತ್ತೆರ್ ಯಾನ್ ತೂನಗ.
ಹಾಂ ಹಾಂ, ಒಲ್ಪ.
ಉಂತದ ಆತ್ರ ಮಸ್ತ್ ಸ್ಪೀಡ್ ಇತ್ತೆ, ಆಂಡಲ ಕಂಟ್ರೋಲ್ ಆದ್ ಉಂತುಂಡು ಗಾಡಿ.
ಹಾಂ, ಓಲೈನ್ ಘಟನೆ ನಂತೂರು ಓ ಓದಾರ ಅಂಚೆ ಬೂರ್ನೆ ಕಾರಣ ಪೂರ ಕಾರಣ.
ನಂತೂರುಡು. ಹಾಂ, ರೋಡ್ದ ರೋಡ್ದ ಫಾಲ್ಟ್.
ಹಾಂ, ರೋಡ್ ಹಾಂ.
ಹಾಂ, ಗುಂಡಿಡ್.
ಈ ದೃಶ್ಯ ಬಸ್ಸಿನ ಡ್ಯಾಶ್ ಕ್ಯಾಮರಾದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಈ ವಿದ್ಯಮಾನವನ್ನು ಮನಗಂಡಂತಹ ಮಂಗಳೂರು ಬೋಳಾರದ ಶರ್ವಾ ಎಂಬ ಯುವಕರ ತಂಡವು ಶಶಿಧರ್ ರೈ ಪಡುಮಲೆ ಅವರ ಸಮಯ ಪ್ರಜ್ಞೆಯನ್ನು ವಿಶೇಷವಾಗಿ ಶ್ಲಾಘಿಸಿ ಮಂಗಳಾದೇವಿ ಬಸ್ ನಿಲ್ದಾಣದಲ್ಲಿ ಗೌರವ ಸಮಾರಂಭವನ್ನು ಏರ್ಪಡಿಸಿತು. ಶಶಿಧರ್ ರೈ ಅವರಿಗೆ ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ S H A R V Sharu ತಂಡದ ಮುಖ್ಯಸ್ಥ ಅರ್ಜುನ್ ಬೋಳಾರ್ ಮಾತನಾಡುತ್ತಾ, ಅಂದಾಜು ತರುವ ಕಾಲಘಟ್ಟದಲ್ಲಿ ತಕ್ಷಣ ನಿರ್ಧಾರವೆಂದರೆ ಪ್ರಾಣ ಉಳಿಸುವ ಗತಿಯಾಗಿದೆ. ಶಶಿಧರ್ ರೈ ಅವರ ಸಮಯ ಪ್ರಜ್ಞೆ ಮಾದರಿಯಾಗಬಲ್ಲದು. ಇಂಥ ಸ್ಮಾರ್ಟ್ ಚಾಲಕರು ನಿಸ್ಸಂದೇಹವಾಗಿ ಸಮಾಜಕ್ಕೆ ಗೌರವ ಎಂದು ಹೇಳಿದರು.
ಕೋಡೆ ಆಯಿನ ಇನ್ಸಿಡೆಂಟ್ದ ಬಗ್ಗೆ ನಮ್ಮ ಚಾಲಕರಾಯನ ಮೇರೆ ಸಮಯ ಪ್ರಜ್ಞೆಡ್ ಒಂಜಿ ಜೀವ ಒರಿಪಾದೆರ್. ಮಾತೆರ್ಲ ಪನ್ಪೆರ್ ಬಸ್ದಾಕುಲು ರ್ಯಾಶ್ ಪೋಪೆರ್, ಅಡಿಗೆ ಪಾಡುವೆರ್. ಐಕ್ ಒಂಜಿ ಎಡ್ಡೆ ಉದಾಹರಣೆ ಮೇರೆ ಇತ್ತೆ ಕೊರ್ತೆರ್. ಐತ ಲೆಕ್ಕಡ್ ನಮ್ಮ ಟೀಮ್ ಶರ್ವ ರಿಜಿಸ್ಟರ್ಡ್ ಬೋಳಾರ ಐತ ಲೆಕ್ಕಡ್ ಇನಿ ಡ್ರೈವರ್ಗ್ಲ ಬಸ್ದ ದನಿಗ್ಲ ಒಂಜಿ ಎಲ್ಯ ಮಟ್ಟದ ಸನ್ಮಾನ ಮಂತುದು ಪ್ರೋತ್ಸಾಹ ಮನ್ಪುನ. ನನ ಒವ್ಲ ಇಂಚಿನ ಲೈಕ್ ಇನ್ಸಿಡೆಂಟ್ ಆನಾಗ ಊರ್ದಕುಲು ಆವಡ್ ಜನಕುಲು ಇಂಚ ಸಪೋರ್ಟ್ ಮನ್ಪೊಡು.
ಪೂರೆರೆಗ್ಲ ದೂಷಿಸುನತ್ ಇಂಚಿಂದಲ ಡ್ರೈವರ್ನಕುಲು ಉಪ್ಪುವೆರ್ ನಮಕ್. ನೆಕ್ ಮೇನ್ ರೀಸನ್ ಆರ್ ಒಂಜಿ ಬೂರ್ರೆ ರೋಡು, ನಮ್ಮ ಕುಡ್ಲದ ಓಲ ರೋಡ್ ಸರಿ ಇಜ್ಜಿ. ಆ ಉದ್ದೇಶಡ್ ಒಂಜಿ ಸಮಯ ಪ್ರಜ್ಞೆ ಮೀ ಇನ್ ಮಂತುದು ಒಂಜಿ ಉಂತಾದ್ ನಮಕ್ ಊರುಗ್ಲ ಬಸ್ದ ಇಂದೆಕ್ಲ ಎಡ್ಡೆ ಪುದರ್ ಕಂದು ಕೊರ್ತೆರ್.
ನಂತೂರಿನ ರಸ್ತೆಯ ಗುಂಡಿಗಳು ಇನ್ನೊಂದು ಬಾರಿ ಸಾರ್ವಜನಿಕರ ಅಪಾಯಕ್ಕೆ ಕಾರಣವಾದಂತಹ ಘಟನೆ ಇದು. ಜನಪ್ರತಿನಿಧಿಗಳು ಮತ್ತು ಸಂಬಂಧಿತ ಅಧಿಕಾರಿಗಳ ತಾತ್ಸಾರವನ್ನು ಸಾಮಾಜಿಕ ಕಾರ್ಯಕರ್ತರು ಮತ್ತು ನಾಗರಿಕರು ಹರಿಯಬಿಟ್ಟಿದ್ದಾರೆ. ಈ ಘಟನೆಯ ಮುಖಾಂತರ ರಸ್ತೆ ಸುರಕ್ಷತೆಯ ಅಗತ್ಯತೆ ಮತ್ತೊಮ್ಮೆ ಮನಗಂಡಂತಾಗಿದೆ. ಇದು ಕೇವಲ ಓರ್ವ ಬಸ್ ಚಾಲಕನ ಸಮಯ ಪ್ರಜ್ಞೆಯ ಕಥೆ ಅಲ್ಲ. ಇದು ಪ್ರತಿಯೊಬ್ಬರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಿದರೆ ಎಷ್ಟೊಂದು ಅಪಾಯಗಳನ್ನು ತಪ್ಪಿಸಬಹುದು ಎನ್ನುವುದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಶಶಿಧರ್ ರೈ ಪಡುಮಲೆ ಅವರಿಗೆ ಪುನಃ ಪುನಃ ಅಭಿನಂದನೆಗಳು.